ೂರು ರಾಣಿ ಚೆನ್ನಮ್ಮ ಕಡಗಿಡಿದು ಗಣ್ಯರು ನಮ್ಮ ಸಮಾಜದಲ್ಲಿದ್ದಾರೆ ನಾಚಿಗೆ ಬರಬೇಕು ನಮಗೆ ಎಂಬತ್ತರಿಂದ ತೊಂಬತ್ತು ಜನ ಶಾಸಕರಿದ್ದಂತವ್ರು ಮತ್ತೆ ಈ ಭಾಗದ ಕೆಲಸ ದೊಡ್ಡ ಸಚಿವರು ಇದ್ದಂತವ್ರು ಇವತ್ತಿಗೂ ಅವ್ರು ಏನು ಆಗಿಲ್ಲ ಅನ್ನೋ ರೀತಿಯಲ್ಲಿದ್ದಾರೆ ಯಾಕಂದ್ರೆ ಅವ್ರಿಗೆ ಅಧಿಕಾರ ಮದ ಏನಿದೆ ನಮ್ಗೆ ಹೇಳ್ತೀನಿ ಇವ್ರು ಏನು ಮಾಡ್ತಾರ ಸಮಾಜ ಚಿತ್ರಾಪುರದಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ ನಮ್ಮ ಸಮಾಜ ಇದೆ ನೀವು ಎಲೆಕ್ಷನ್ ಅಲ್ಲಿ ಓಟ್ ತಗೊಂಡು ಗೆದ್ದಿರ್ಬೋದು ಮುಗಿತ ಐದು ವರ್ಷ ಮುಂದೆ ಇದೆ ಲೋಕಸಭಾ ಚುನಾವಣೆ ನೆನಪಿರ್ಲಿ ನಾವ್ ಯಾವತ್ತು ರಾಜಕೀಯ ಮಾತಾಡಲ್ಲ ಮಾತಾಡಬಾರ್ದು ನಿಮ್ಗ ಅಧಿಕಾರದ ಮದ ಹೇರಿದ್ರೆ ಆ ಮತ ಹೆಂಗ್ಬೇಕಂತ ನಮ್ಮ ಸಮಾಜಕ್ಕೆ ಸ್ಪಷ್ಟವಾಗಿ ಗೊತ್ತಿದೆ ನಿಮ್ಮ ನೆನಪಿರಲಿ ಅಂತ ಒಂದು ರವಾನೆ ಮಾಡ್ತೀವಿ ನಮ್ಮ ನೋವು ಇಷ್ಟೇ ಅವ ಯಾವ ಇರಬಹುದು ಅಲ್ಕಟ್ಟ ಅವ ಎಷ್ಟೇ ಮಂಟಿ ಆಗಿರ್ಬೋದು ಅಂತರ ಪೊಲೀಸ್ ಇಲಾಖೆ ನಮ್ಮ ಈಗಲೇ ಪಿ ಎಸ್ ಐ ಸರ್ ಅವ್ರು ಬಂದಿದ್ದಾರೆ ಅವ್ರಿಗೆ ನಾವು ಇವ್ರಿಗೆ ಲಿಮಿಟ್ಸ್ ಬರಲ್ಲ ಗೊತ್ತಿದ್ರು ಕೂಡ ನಾವು ರಿಕ್ವೆಸ್ಟ್ ಮಾಡಿ ಕೊಡ್ತಾ ಇದೀವಿ ಸರ್ ತಮಗೆಲ್ಲ ತಾವು ಮನಸ್ಸು ಮಾಡಿದ್ರ ಹನ್ನೆರಡು ಗಂಟೆಯಲ್ಲಿ ತಂದ ಹಾಕ್ಬೋದು ಅವ್ರನ್ನ ನಮಗೆ ಗೊತ್ತಿದೆ ನಿಮ್ಮ ಪವರ್ ಏನಂತ ಆದ್ರೆ ನೀವು ಯಾಕೆ ಇಲ್ಲಿ ನಿರ್ಲಕ್ಷ್ಯ ಮಾಡ್ತಿರ್ತಕ್ಕಂಥ ನಮ್ಮ ದುರ್ದೈವಾಗಿದೆ ದಯವಿಟ್ಟು ತಾವು ಅಧಿಕಾರಿಗಳು ಈ ಒಂದು ಪೊಲೀಸ್ ಇಲಾಖೆ ಇರ್ತಕ್ಕಂದ್ರೆ ಈ ರಾಜ್ಯದಲ್ಲಿ ಯಾರೂ ಶಾಂತಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಹಂಗಾಗಿ ತಾವು ಕೂಡಲೇ ತನಿಖೆ ಆರಂಭ